ನಾಗರಿಕರನ್ನು ಸಬಲೀಕರಣಗೊಳಿಸುವ ಕರ್ನಾಟಕ ಸರ್ಕಾರದ ಅಚಲ ಬದ್ಧತೆಗೆ ಸಾಕ್ಷಿ ಸಕಾಲ ಕಾಯಿದೆ. ಸರ್ಕಾರಿ ಸೇವೆಗಳಿಗೆ ಸಕಾಲವು ಕಾಯ್ದೆಯಂತೆ ಅಧಿಸೂಚನೆಗೊಂಡ ಕಾಲಮಿತಿಯೊಳಗೆ ಸೇವೆಯನ್ನು ಖಾತರಿಪಡಿಸುತ್ತಿದೆ. ಈ ಉಪಕ್ರಮವು 100 ಸರ್ಕಾರಿ ಇಲಾಖೆಗಳು ಹಾಗೂ ಸಂಸ್ಥೆಗಳಿಗೆ ಸಂಬಂಧಪಟ್ಟ 1181 ಸೇವೆಗಳಿಗೆ ಕಾಲಬದ್ಧ ಸೇವೆಯನ್ನು ಒದಗಿಸುತ್ತಿದೆ. ಸಕಾಲ ಕಾಯ್ದೆ ಜಾರಿಗೊಂಡ ಈ 11 ವರ್ಷಗಳಲ್ಲಿ ಇದುವರೆಗೆ ಸ್ವೀಕೃತಗೊಂಡ 31 ಕೋಟಿಗೂ ಅಧಿಕ ಅರ್ಜಿಗಳಲ್ಲಿ ಶೇಕಡ 96ರಷ್ಟು ಸೇವೆಗಳನ್ನು ನಿಗದಿತ ಸಮಯದೊಳಗೆ ನೀಡಲಾಗಿದೆ. ಈ ಯಶಸ್ಸು ದಕ್ಷತೆ, ಪಾರದರ್ಶಕತೆ ಮತ್ತು ನಾಗರಿಕರ ಸಬಲೀಕರಣಕ್ಕೆ ಸರ್ಕಾರದ ಅಚಲವಾದ ಸಮರ್ಪಣೆಯನ್ನು ಸ್ಪಷ್ಟವಾಗಿ ತೋರಿಸುತ್ತಿದೆ. ಈ ಎಲ್ಲಾ ಸೇವೆಗಳ ಟ್ರ್ಯಾಕಿಂಗ್ ಮಾಹಿತಿ ಅಧಿಕೃತ ವೆಬ್ಸೈಟ್ www.sakala.kar.nic.inನಲ್ಲಿ ಲಭ್ಯವಿರುತ್ತದೆ. ಆಯಾ ಸೇವೆಗಳಿಗೆ ಸಂಬಂಧಿಸಿದ ಆಡಳಿತ ಇಲಾಖೆಗಳು ನಿರ್ದಿಷ್ಟ ಕಾಲಮಿತಿಯ ಚೌಕಟ್ಟಿನೊಳಗೆ ನಾಗರಿಕರಿಗೆ ಸೇವೆಗಳನ್ನು ಒದಗಿಸಲು ಬದ್ಧವಾಗಿವೆ. ಸಾರ್ವಜನಿಕರು ಬಳಸುತ್ತಿರುವ ಪ್ರಮುಖ ಸೇವೆಗಳು ಹೀಗಿವೆ: ಜಾತಿ ಪ್ರಮಾಣಪತ್ರ, ಆದಾಯ ಪ್ರಮಾಣಪತ್ರ, ಪಡಿತರ ಚೀಟಿಯಲ್ಲಿನ ಮಾರ್ಪಾಡು, ಜಮೀನು ಅಥವಾ ಆಸ್ತಿ ನೋಂದಣಿ, ಜನನ ಅಥವಾ ಮರಣ ಪ್ರಮಾಣಪತ್ರ, ಚಾಲನಾ ಪರವಾನಗಿ, ಬಸ್ ಪಾಸ್ ವಿತರಣೆ, ಖಾತಾ ನೋಂದಣಿ, ಹಿರಿಯ ನಾಗರಿಕರಿಗೆ ಗುರುತಿನ ಚೀಟಿ. ನಾಗರಿಕರಿಗೆ ಸಕಾಲದಲ್ಲಿ ಸೇವೆಗಳನ್ನು ಪಡೆಯುವ ಕಾರ್ಯವಿಧಾನಗಳು ಹೀಗಿವೆ. ಅರ್ಜಿ ಸಲ್ಲಿಸುವಿಕೆ. ಸಕಾಲ ಸೇವೆಗಳನ್ನು ಪಡೆಯಲು ನಾಗರಿಕರು ಗ್ರಾಮ ಒನ್ ಕೇಂದ್ರ, ಕರ್ನಾಟಕ ಒನ್ ಕೇಂದ್ರ, ಬೆಂಗಳೂರು ಒನ್ ಕೇಂದ್ರಗಳಿಗೆ ಭೇಟಿ ನೀಡುವುದರ ಮೂಲಕ ಅಥವಾ ಖುದ್ದಾಗಿ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಅಥವಾ ಆಯಾ ಇಲಾಖಾ ವೆಬ್ಸೈಟ್ಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಅಗತ್ಯ ಮಾಹಿತಿ: ಯಾವುದೇ ಸೇವೆಗಾಗಿ ಅರ್ಜಿ ಸಲ್ಲಿಸಲು ತಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ವಿಳಾಸ ಹಾಗೂ ಗುರುತಿನ ಚೀಟಿ ಒಳಗೊಂಡಂತೆ ಅಗತ್ಯ ವಿವರಗಳನ್ನು ಒದಗಿಸಬೇಕು. ದಾಖಲೆ ಸಲ್ಲಿಕೆ: ಆಯಾ ಇಲಾಖೆಯ ಸೇವೆಗಳಿಗೆ ಬೇಕಾದ ದಾಖಲಾತಿಗಳನ್ನು ಸಲ್ಲಿಸಿ ಸರ್ಕಾರದಿಂದ ಶುಲ್ಕವನ್ನು ನಿಗದಿಪಡಿಸಿದ್ದಲ್ಲಿ ಸದರಿ ಸೇವಾ ಶುಲ್ಕವನ್ನು ಪಾವತಿಸಿ. ಸ್ವೀಕೃತಿ ರಸೀದಿ: ಅರ್ಜಿ ಸಲ್ಲಿಸಿದ ತಕ್ಷಣ 15 ಅಂಕಿಯುಳ್ಳ ಜಿಎಸ್ಸಿ ಸಂಖ್ಯೆಯು ಅರ್ಜಿದಾರರ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಕಳುಹಿಸಲ್ಪಡುತ್ತದೆ ಹಾಗೂ ಸ್ವೀಕೃತಿ ರಸೀದಿಯಲ್ಲೂ ಸಹ ದಾಖಲಾಗುತ್ತದೆ. ಸೇವಾ ಮಾಹಿತಿ: ಅರ್ಜಿದಾರರಿಗೆ ಸೇವೆಯನ್ನು ಯಾವ ದಿನಾಂಕದ ಒಳಗಡೆ ಪಡೆಯಬಹುದೋ ಸದರಿ ದಿನಾಂಕವನ್ನು ಎಸ್ಎಂಎಸ್ ಮೂಲಕ ಕಳುಹಿಸಲಾಗುವುದು. ಅಪ್ಲಿಕೇಶನ್ ಟ್ರ್ಯಾಕಿಂಗ್: ತಮ್ಮ ಅರ್ಜಿಯ ಪ್ರಸ್ತುತ ಸ್ಥಿತಿಯನ್ನು ಪತ್ತೆಹಚ್ಚಲು ನಾಗರಿಕರು ಅಧಿಕೃತ ಸಕಾಲ ವೆಬ್ಸೈಟ್ www.sakala.kar.nic.inಗೆ ಭೇಟಿ ನೀಡಬಹುದು. ಮೇಲ್ಮನವಿ ಪ್ರಕ್ರಿಯೆ: ಒಂದು ವೇಳೆ ಸೇವೆ ತಿರಸ್ಕೃತ ಅಥವಾ ವಿಳಂಬವಾದರೆ 080 4455 4455ಗೆ ಕರೆ ಮಾಡಿ ಜಿಎಸ್ಸಿ ಸಂಖ್ಯೆ ಒದಗಿಸಿ ನಾಗರಿಕರು ಮೇಲ್ಮನವಿ ಸಲ್ಲಿಸಬಹುದು. ಪ್ರತಿದಿನದ ವಿಳಂಬಕ್ಕೆ 20 ರೂಪಾಯಿಯಷ್ಟು, ಗರಿಷ್ಠ 500 ರೂಪಾಯಿಯವರೆಗೆ ಪರಿಹಾರ ನೀಡುವ ಮೂಲಕ ಸರ್ಕಾರವು ಒದಗಿಸುವ ಸೇವೆಗೆ ಬದ್ಧವಾಗಿದೆ. ಸಕಾಲ – ಇಂದು ನಾಳೆ ಇನ್ನಿಲ್ಲ, ಹೇಳಿದ ದಿನ ತಪ್ಪೊಲ್ಲ.